ಆತ್ಮೀಯ H16 News ವೀಕ್ಷಕರೇ, ನಾನು ನಿಮ್ಮ ಯಮಾಯುತ ಮಲ್ಲಪ್ಪ ಜ್ಯೋತವರ. ನಾನು ಅಲ್ಲಲ್ಲೇ ಅಲ್ಲಲ್ಲೇ ಒಂದಿಷ್ಟು ಚಳವಳಿಗಳನ್ನು, ಅದರಲ್ಲೂ ರೈತ ಮೂವ್ಮೆಂಟ್ಗಳನ್ನು ನೋಡ್ತಾ ಇರ್ತೀನಿ. ಅದ್ರ ಜೊತೆಗೆ ಪತ್ರಿಕೆಗಳಲ್ಲಿ ವರದಿ ಆದನ್ನು ನೋಡ್ತಾ ಇರ್ತೀನಿ. ಇವು ರೈತರಲ್ಲಿ ಒಗ್ಗಟ್ಟು ಯಾವಾಗ ಆಗೋದು ಅಂತಾರೆ. ಮತ್ತು ರೈತರು ಇವತ್ತು ಇದು ಭಾಳ ಮಹತ್ವದ. ನಾವು ಬಾಬಾಗೌಡ ಪಾಟೀಲ್ ಇದ್ದಾಗ ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಇನ್ನುಳಿದ ಅನೇಕ ರೈತ ಸಂಘದ ನಾಯಕರ ಜೊತೆ ಮಾತಾಡ್ತಾ ಇದ್ದೆ. ಸ್ವತಃ ಬಾಬಾಗೌಡರು ಒಂದು ಸಲ ಅಂದಿದ್ರು ಅವರು, ನಾವು ಯಾವ BJP ವಿರೋಧ ಮಾಡಿದ್ದೀವಿ, ಕೊನೆಗೆ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಾನು ತಪ್ಪು ಮಾಡಿದ್ದೆ ನನ್ನ ಜೀವನದಲ್ಲಿ ಅಂತೇಳಿ. ಯಾಕಂತಂದ್ರೆ ಇವತ್ತಿನ BJP ಒಂದಲ್ಲ, ಕಾಂಗ್ರೆಸ್ ಆಯಿತು, BJP ಆಯಿತು, ಯಾವುದೋ ರಾಜಕೀಯ ಪಕ್ಷ ಆಯಿತು, ಇವ್ಯಾವು ರೈತರ ಬಗ್ಗೆ ಚೆನ್ನಾಗಿ ಮಾತಾಡ್ತಾವೆ ಅಷ್ಟೇ ರೀ, ಹೊಗಳ್ತಾವೆ. ಈ ದೇಶದ ಬೆಲ್ಲರು ರೈತ ಅಂತ ಹೇಳ್ತಾರೆ, ನೀವು ನೋಡಿದಿರಿ ಅದನ್ನು. ಆದ್ರೆ ರೈತನ ಬೆನ್ನು ಮುರಿಯೋದು ಕೆಲಸ ಮಾಡ್ತಾ ಇರ್ತಾರೆ. ಇದಕ್ಕೆ ಕೇವಲ ರಾಜಕೀಯ ಪಕ್ಷ ದೂಷಿಸುವ ಏನು ಅರ್ಥ ಇಲ್ಲ. ನಮ್ಮ ನಾಯಕರು, ರೈತ ನಾಯಕರಾದ ಸಹಿತ ಕೆಲವೊಂದಿಷ್ಟು ವಿಚಾರ ಮಾಡಬೇಕಾಗಿದೆ. ಇವತ್ತು ಮೊದಲನೇ ದೊಡ್ಡ ಏನಪ್ಪ ವಿಚಾರ ಮಾಡುವಂಥ ವಿಷಯ ಏನಂದರೆ, ತಮ್ಮಲ್ಲಿ ಒಗ್ಗಟ್ಟು ಯಾವಾಗ ತರ್ತಾರೆ ಇವರು ಅಂತ. ಈ ದೇಶದಲ್ಲಿ 70-80% ರೈತರಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಈ 543 MPಗಳಲ್ಲಿ ಕಡಿಮೆ ಅಂದರೂ 400 ಎಡಬಲ ಎಲ್ಲ ರೈತ ಮನೆತನದಿಂದ ಬಂದಂಥ ನಾಯಕರು ಇದ್ದಾರೆ. ಆದರೂ ರೈತರ ಡೆವಲಪ್ಮೆಂಟ್ ಸಲುವಾಗಿ ಇವ್ರು ಏನು ಮಾಡಿದ್ದಾರೆ ಇಲ್ಲಿವರೆಗೆ? ಒಂದು MSP ಕಾನೂನು ಆಗ್ತಾ ಇಲ್ಲ. ಇಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾಯಿದ್ರಿ. ಮಾನ್ಯ ನಮ್ಮ ಚೋನಪ್ಪ ಪೂಜಾರಿ ಅವರು ನೇತೃತ್ವದಲ್ಲೇ ಮೂಡಲಗಿ ಸಮೀಪದ ಗುರ್ಲಾಪುರದಲ್ಲಿ ಏನೋ ಆ ಒಂದು ಪ್ರವಾಸಿ ಮಂದಿರದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರಿ, ಪೇಪರ್ ಬಂತು, ಹೋರಾಟ ಮಾಡ್ತೀವಿ, ವಿಧಾನಸೌಧದ ಮುಂದೆ, ಬೆಳಗಾವಿ ವಿಧಾನಸೌಧದ ಮುಂದೆ ನಾವು ಡಿಸೆಂಬರ್ 14ಕ್ಕೆ ಸ್ಟ್ರೈಕ್ ಮಾಡ್ತೀವಿ ಅಂತೆಲ್ಲ. ಇನ್ನೊಂದು ಕಡೆ ಬೆಳಗಾವಿ ಒಳಗನ ನಮ್ಮ ಶಾಂತಕುಮಾರ್ ನೇತೃತ್ವದಲ್ಲಿ, ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ದೆಹಲಿ ಹೋರಾಟ ನಾವು ಬೆಂಬಲ ಸೂಸು. ಹೀಗೆ ಅಲ್ಲಲ್ಲೇ ಅಲ್ಲೇ ಒಂದು ತುಂಡು ತುಂಡು ತುಂಡಾಗಿ ಬಿದ್ದು ಹೋಗಿಬಿಟ್ಟಂಥ ಈ ಒಂದು ರೈತ ಸಂಘಟನೆಗಳು, ಈ ರೈತ ಸಂಘಟನೆಗಳ ವೀಕ್ನೆಸ್ ಇದು ಸರಿಯಾಗಿ ತಿಳ್ಕೊಂಡಿರುವಂಥ ನಮ್ಮ ರಾಜಕಾರಣಿಗಳು ಸರಿಯಾಗಿ ಆಟ ಆಡಿಸ್ತಾ ಇದ್ದಾರೆ. ಎಂಥ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಬಾಬಾ ಗೌಡದಾಗ ಅಲ್ಲೇ ಡಿಫ್ರೆನ್ಸ್ ಶುರುವಾಗಿಬಿಡ್ತು, ಒಡಕು ಶುರುವಾಗಿಬಿಡ್ತು. ಇದು ಒಂದಾಗೋದು ಯಾವಾಗ? ಯಾಕಂತಂದ್ರೆ ರೈತ ಮತ್ತು ಅವು ಮಾಡುತ್ತಿರುವಂಥ ಉದ್ಯೋಗ, ರೈತ ಉದ್ಯೋಗ ಈ ದೇಶದ ಬೆನ್ನೆಲುಬು ಅನ್ನೋದು ಎರಡು ಮಾತು ಇಲ್ಲ. ಮತ್ತು ಇವರು ಯಾವಾಗ ಜಾಣರಾಗವರು ಅಂತ ನಮ್ಮ ರೈತರು. ಯಾಕಂದ್ರೆ ಕಬ್ಬು ಬೆಳೆದ ರೈತ ವಿರೋಧಿ ರೀ. ನಿಮ್ಗೆ ಯಾರಿಗೆ ರೈತರು, ಯಾರೋ ದೊಡ್ಡ ರೈತರನ್ನ ಬಿಟ್ಟರೆ ಉಳಿದವ್ರು ಯಾರು ಲಾಭ ಕಬ್ಬು ಬೆಳೆದು ಸ್ಪಷ್ಟ ಹೇಳಿ ನೋಡೋಣ. ಅದನ್ನು ತಯಾರಾಗೋದೇನು? ಸಾರಾಯಿ ಮತ್ತು ಅದ್ರ ಜೊತೆ ಡಯಾಬಿಟಿಸ್ಗೆ ಅನುಕೂಲ ಆಗುವಂಥ ಶುಗರ್, ಇವು ಎರಡು ಇಂಡಸ್ಟ್ರಿಗಳು ಬೆಳೆಯುವಂಥವು. ಇದರಿಂದ ರೈತ ಏನೋ ಒಂದು ಲಂಸಮ್ ದೊಡ್ಡದು ಬರುವುದು, ಆದ್ರೆ ಒಂದು ಟನ್ನಿಗೆ ನೀವು ಎಷ್ಟು ಖರ್ಚು ಮಾಡ್ತೀರ ರೈತರು? ಯಾರಾದ್ರೂ ವಿಚಾರ ಮಾಡಿದಿರಿ ನಾವು?
ನಿಮಗೇನಾದರೂ 4,000 ಕೆಳಗೆ ಒಂದು ಟನ್ನಿಗೆ ಖರ್ಚು ಆಗ್ತದೆ ನಿಮ್ಗೆ ಅನಿಸೋದೇನು? 4, 4.5 ಸಾವಿರಕ್ಕೆ ಒಂದು ಟನ್ ತಯಾರಾಗ್ತದೆ. ಇದು ಮಿನಿಮಮ್ ಲೆಕ್ಕನೂ ಮಾಡ್ರಿ ಅದನ್ನು. ಇವ್ರು ಕೊಡ್ತಾರೆ ಎಷ್ಟು? 2,500-3,000. ಎಷ್ಟು ಲಾಸ್ ಆಯಿತು? 1,000 ಪ್ರತಿ ಟನ್ನಿಗೆ ಲಾಸ್ ಆದರೆ ಎಷ್ಟು ಲಾಸ್ ಆಯಿತು? ಇಲ್ಲಿವರೆಗೆ ಒಂದು ಅಂದಾಜಿನ ಪ್ರಕಾರ ರಾಷ್ಟ್ರಮಟ್ಟದ ಒಂದು ಅರ್ಥತಜ್ಞರು, ಅದರಲ್ಲೂ ಕೃಷಿ ತಜ್ಞರು ಹೇಳೋ ಪ್ರಕಾರ 45ರಿಂದ 50 ಲಕ್ಷ ಕೋಟಿ ರೂಪಾಯಿವರೆಗೆ ರೈತರು ಹಾನಿಯಾಗಿದ್ದಾರೆ. ಅವ್ರು ಬೆಳೆದ ಬೆಳೆಗೆ ಬೆಲೆ ಬರಲಾರ್ದ ಲಾಸ್ ಆಗಿದ್ದಾರೆ ಅಂತ ಒಂದು ರಿಪೋರ್ಟ್ ಅದ. ಅದು ನೀವು ಒಪ್ಪೋದು, ಒಪ್ತೀರಿ ಅಂತ ತಿಳ್ಕೊಂಡಿದ್ದೀರಿ. ಸತ್ಯ ಹಂಗೆ ಇರ್ತದೆ. ಆದರೆ ಇದ್ರ ಬಗ್ಗೆ ಯಾರೂ ಚಿಂತನೆ ಮಾಡೋದಿಲ್ಲ, ಸ್ವತಃ ರೈತರು ಚಿಂತನೆ ಮಾಡೋದಿಲ್ಲ. ನಾ ಈ ಬೆಳೆ ಹಾಕಿದ್ರಪ್ಪ ಭೂಮಿ ಒಳಗೆ ಎಷ್ಟು ಬರ್ಬೇಕು ನಂದು, ಎಷ್ಟು ಖರ್ಚಾಗಿತ್ತು, ಅವರು ವಿಚಾರ ಮಾಡೋದಿಲ್ಲ. ಯಾಕೆ ಹಿಂಗಂತ ಬಡತನ ತಪ್ಪಲಿಲ್ಲ, ಹೋಯ್ತು, ದೊಡ್ಡ ಅಮೌಂಟ್ ಬರ್ತದೆ ಒಪ್ಪು ಮಾತ್ರ ಕಬ್ಬ ಬಂದಾಗ. ಅದರ ಒಯ್ಯುತನಗೆ ಏನಾಗ್ತದೆ? ಅದು ತೋಡ್ನಿ ಖರ್ಚ, ಒಯ್ಯು ಖರ್ಚ, ದುಡ್ಡು ಬಂದ ಕೈಗೆ ಹಚ್ಚು ಖರ್ಚ, ಹತ್ತು ಖರ್ಚ, ಏನು ಎಲ್ಲ ಲೆಕ್ಕ ಹಾಕಿದಾಗ ನೀವು ಹಾಕಿದ ಗೊಬ್ಬರ, ಆ ದುಡಿಮೆ, ವರ್ಷಗಟ್ಟಲೆ ವೇಟ್ ಮಾಡಿದ್ದು, ವರ್ಷದ ಬಡ್ಡಿ, ಭೂಮಿ ಸೌಕಳಿ, ಇವೇನಾದ್ರೂ ವಿಚಾರ ಮಾಡಿದ್ರೇನು ರೈತರು? ಸಂಘಟನೆ ಮಾಡ್ಕೊಂಡಿದ್ರೆ ನಿಮ್ಮಲ್ಲಿ ಸಂಘಟನೆ ಒಳಗೆ ಮಾಡ್ಕೊತೀರಿ, ಒಂದು ಎಲ್ಲ 3-4 ಜನ ಕೊಡ್ತೀರಿ, ಸಂಘಟನೆ ಮಾಡ್ತೀರಿ, ಒಟ್ಟು ಹೋರಾಟ ಮಾಡ್ತೀರಿ. ಅವರು ಸ್ವಲ್ಪ ಏನೋಪ್ಪ ಈಗ ನೋಡ್ರಿ ಬೇಡಿಕೆ ಸಹಿತ ಎಂಥ ಇದ್ದಪ್ಪ ನಿಮಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಮಾಡಿ ಹೇಳಿ ಹೇಳ್ತೀರಿ, ಕಾನೂನು ಮಾಡಿರ್ತಾರೆ, ಮಾಡ್ತಾ ಇಲ್ಲ. ಅದು ಒಂದು ಪಾಯಿಂಟ್ ಹಿಡ್ಕೊಂಡು ನೀವು ಬೆನ್ನ ಹಾಕಿ ಹತ್ತಕ್ಕಾಗ್ತಾ ಇಲ್ಲ. ಒಂದು ನಿಮ್ಮಲ್ಲಿ ಸಂಘಟನೆ ಹಾಕಿಲ್ಲ, ಒಕ್ಕಟ್ಟೆ ಹಾಕಿಲ್ಲ. ರೈತರಿಗೆ ಏನು ಬೇಕಾಯ್ತು ನಿಮ್ಗೆಲ್ಲರಿಗೂ ಗೊತ್ತದ. ಎಲ್ಲ ರೈತರು ಅರ್ಥಂತವ್ರು ಅಂದ್ರೆ, ಯಾಕೆಂದ್ರೆ ಪ್ರತಿಯೊಬ್ಬ ರೈತರು ಭಾಳ ಏನು ಶ್ರೀಮಂತರಿಲ್ಲ, ಇಲ್ಲಿ ಕೋಟ್ಯಾಧೀಶ ಯಾರು ಇಲ್ಲ, ಎಲ್ಲೋ ಕೆಲವು ಬೆರಳೆಣಿಕೆ ಎಷ್ಟು ಜನ ಇರ್ಬೋದು ಭಾಳ ಭೂಮಿ ಇದ್ದಂಥವ್ರು. ಅದು ಅವ್ರಿಗೂ ಲಾಭ ಇಲ್ಲ ಅದ್ರೊಳಗೆ. ಏನು ನೂರಾರು ಎಕರೆ ಭೂಮಿ ಇದ್ದವರು ಸಹಿತ ದೊಡ್ಡ ಪ್ರಮಾಣದ ದುಡ್ಡು ಬರ್ತದೆ ಅಂದ್ರೆ ಅಷ್ಟು ಖರ್ಚಾಗಿರ್ತದೆ, ಮಾರ್ಕೆಟ್ ಇಲ್ಲ ನಿಮಗೆ. ಮತ್ತು ರೈತರು ತಿಳ್ಕೊಬೇಕಿದ್ದನ್ನ, ಇವತ್ತಿನ ರಾಜಕಾರಣ ಯಾವುದೂ ಯಾರದ್ದೂ ಇಲ್ಲ, BJP ಇರಲಿ, ಕಾಂಗ್ರೆಸ್ ಇರಲಿ, ಆಮ್ ಆದ್ಮಿ ಇರಲಿ, ಯಾರೂ ಇರಲಿ, ರೈತ ಪರವಾದಂತಹ ವಿಚಾರಗಳು ಅವ್ರು ಯಾರೂ ಮಾಡೋಕೆ ಹೋಗೋದಿಲ್ಲ. ಮತ್ತು ಇಷ್ಟು ಅಷ್ಟು ನಿಜವಾಗಿ ಕಾಳಜಿ ಇದ್ದಿತ್ತಂದ್ರೆ ದೆಹಲಿಯಲ್ಲಿನ ಈ ಮಹಾಶಯ ನಮ್ಮ ಕೇಜ್ರಿವಾಲನ ಇಷ್ಟೊಳಗನೆ ನಿಮ್ಮ ಏನಪ್ಪ ಅಂದ್ರೆ MSP ಕಾನೂನು ಮಾಡ್ತಾಯಿದ್ರು. ಹೋಗ್ರಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಇವ್ರಿಗೇನು ಆಗಿದಪ್ಪ, ಯಾಕೆ ಮಾಡ್ತಾ ಇಲ್ಲ? BJPನೂ ಟೀಕಾ ಮಾಡೋಣ, ಅದೇನು ತಪ್ಪೇನಿಲ್ಲ, BJPನೂ ಅದೇ ಇನ್ನೊಂದು ಕಾಂಗ್ರೆಸ್ ಅದು. ಅದಕ್ಕೆ ಇವತ್ತು ರೈತರು ಎಚ್ಚರಗೊಂಡ ತಮ್ಮ ಸಂಘಟನೆ ಸರಿಯಾಗಿ ಮಾಡಿಕೊಂಡು ಮಹತ್ವಾಕಾಂಕ್ಷೆ ಬಿಡಬೇಕಾಗ್ಯದ. ನಾನು ಮುಖ್ಯಮಂತ್ರಿ ಆಗ್ತಾನು, ನಾನು ಮುಖ್ಯಮಂತ್ರಿ ಆಗ್ತಾನು, ನಾನು ಪ್ರಧಾನಿ ಆಗ್ತಾನು. ನೀವು ಹೌದು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ರೆ ನಿಮ್ಮಲ್ಲಿ ಒಗ್ಗಟ್ಟಾದ್ರೆ ನಿಮ್ಮವರೇ ಪ್ರಧಾನಿ ಆಗ್ತಾರೆ, ನಿಮ್ಮವರೇ ಮುಖ್ಯಮಂತ್ರಿ ಆಗ್ತಾರೆ. ಎಲ್ಲ ಕಡೆ ರೈತರು ಇದ್ದಾರೆ, ರೈತರ ಮೇಲೆ ಈ ದೇಶ ನಿಂತದ, ಅಷ್ಟು ಸತ್ಯ. ಆದ್ರೆ ಒಂದಾಗೋದು ಯಾವಾಗ? ಮತ್ತು ಕಬ್ಬು ಬೆಳೆದು ಮೊದಲು ಬಿಡ್ಬೇಕ್ರಿ, ಸ್ಪಷ್ಟವಾಗಿ ಏನೂ ಲಾಭ ಇಲ್ಲ ಅದ್ರೊಳಗೆ. ಅದು ಫ್ಯಾಕ್ಟ್ರಿ ಬೆಳಿತಾರೆ ಅಷ್ಟೆ, ಶುಗರ್ ಫ್ಯಾಕ್ಟ್ರಿ ಮಾಲಕರು ಬೆಳಿತಾರೆ, ಅವ್ರಿಗೆ ದುಡ್ಡು ಆಗ್ತದೆ, ಅವ್ರಿಗೆ ಬೇಕಾದ್ದಾಗ್ತದೆ, ನಿಮಗೇನಿಲ್ಲ. ನೀವು ಏನಪ್ಪ ಅಂದ್ರೆ ಗಾಣದ ಹಿತ್ತಿನಂಗೆ ದುಡಿದು ದುಡಿದು. ಅದಕ್ಕಾಗಿ ರೈತರು ಮತ್ತು ಈಗ ಎಲ್ಲರೂ ಸ್ವಲ್ಪ ಚರ್ಚೆ ಮಾಡಿದ್ದೆ ಅಂದರೆ ನೀವು ಬರ್ರಿ, ನಮ್ಮ ಚರ್ಚೆ ಮಾಡೋಣ, ನಾವೆಲ್ಲರೂ ಕೂಡ್ಕೊಂಡು ಹೇಗೆ ಮಾಡ್ಬೋದು ಅಂತೇಳಿ. ಎಲ್ಲಿವರೆಗೆ ರೈತ ಸ್ವತಃ ಸ್ವಜ್ಞಾನಿ ಆಗುವುದಿಲ್ಲ, ಹೌದಪ್ಪ ಇದು ನಮ್ಮ ತಪ್ಪದಂತೇಳಿ. ಮತ್ತು ನಿಮ್ಮ ಗ್ರಾಮಗಳನ್ನು, ಗ್ರಾಮ ಪಂಚಾಯತಿಗಳನ್ನು ಎಲ್ಲಿವರೆಗೆ ಗೋಡೌನ್ ಮಾಡಿಕೊಂಡು, ಎಲ್ಲಿವರೆಗೆ ನೀವು ನಿಮ್ಮ ಗೋಡೌನ್ ನಿಮ್ಮ ಬೆಳೆದ ಬೆಳೆಯನ್ನು ಇಟ್ಟು ನಿಮಗೆ ಬೇಕಾದಂಗೆ ಎಲ್ಲಿವರೆಗೆ ಮಾರುವುದಿಲ್ಲೋ ಅಲ್ಲಿವರೆಗೆ ನಿಮ್ಮ ಉದ್ಧಾರ ಇಲ್ಲ. ಏನು ಅಲ್ರಿ, ಸಾಲ ಮನ್ನಾ ಮಾಡಿರಿ, ಸಾಲ ಮನ್ನಾ ಮಾಡಿರಿ, ಎಷ್ಟು ಸಾಲ ಮನ್ನಾ ಮಾಡ್ತಾರೆ ನಿಮ್ದು? ಇಲ್ಲಿವರೆಗೆ ರೈತರು ದೊಡ್ಡ ಸಾಲ ಮನ್ನಾ ಆಗಿದ್ದು ಯಾವುದು? ಸೋನಿಯಾ ಗಾಂಧಿ ಅವರು ಹಿಂದೊಮ್ಮೆ 72,000 ಕೋಟಿ ರೂಪಾಯಿ ಮನ್ನಾ ಮಾಡಿ, ಅದು ಮತ್ತೆ ಏನಾಗಿದೆ? ನಮ್ಮ ಕುಮಾರಸ್ವಾಮಿ ಏನೋ ಹೇಳಿದ್ರು ಸಾಲ ಮನ್ನಾ ಮಾಡ್ತೀವಿ ಅಂತ, ಇವ್ರು ಸಿದ್ದರಾಮಯ್ಯರು ಹೇಳ್ತಾರೆ, ಮತ್ತೊಬ್ಬ ಒಂದು ಸಾಲ ಮನ್ನಾ. ನಿಮ್ಗೆ ಸಾಲ ಮನ್ನಾ ಯಾಕೆ ಬೇಕಾಗ್ಯದ? ಕಬ್ಬು ಬೆಳೆದ್ಬಿಟ್ಟು ಸಾಲ ಆಗೋದಿಲ್ಲ ನಿಮ್ಮದು. ಒಂದು ಬೆಲೆ ಸರಿಯಾಗಿ ಬತ್ತಂದ್ರೆ ನೀವು ಸಾಲ ತೊಗೊಳ್ಳೋ ಅವಶ್ಯಕತೆಯೂ ಇಲ್ಲ. ಪ್ರತಿಯೊಂದು ಊರಿಗೆ ಒಂದು ಕೆರೆ ಅಥವಾ ನೀರಿನ ವ್ಯವಸ್ಥೆ ಆಯ್ತಪ್ಪ ಅಂತಂದ್ರೆ ಹಳ್ಳಿಗೆ, ಅದ್ರ ಜೊತೆಗೆ ಅಲ್ಲಿ ಗೋಡಾವಣ ಆಯ್ತಪ್ಪ ಅಂತಂದ್ರೆ ನಿಮ್ಮ ಬೆಳೆ ನೀವು ಬೆಳೆದಲ್ಲಿ ಇಟ್ಕೊಳ್ರಿ, ಯಾರಿಗೆ ವ್ಯಾಪಾರ ಮಾಡ್ಬೇಕು ಅಂತ ಬಂದು ಒಯ್ತಾರೆ ನಿಮ್ಮ ಮನೆಗೆ ಬಂದು. ನೀವು ಯಾಕೆ ಅವ್ರ ತಗ ಹೋಗ್ತೀರಿ? ನೀವು ಅವ್ರ ತಗ ಹೋದಾಗ ಅವ್ರು ತಮ್ಮ ಬೇಕಾದಾಗ ದುಡ್ಡು ಗೆಂಟ್ರಂಗೆ ಕೇಳ್ತಾರೆ, ಮಾರ್ಕೆಟ್ ಬರೋದಿಲ್ಲ. ಈ ಒಕ್ಕಟ್ಟ ನಿಮ್ಮಲ್ಲಿ ಬರೋದು ಯಾವಾಗಂತ. ಈ ದೇಶದ ಪ್ರಧಾನ ಉದ್ಯೋಗನ ಅಗ್ರಿಕಲ್ಚರ್. ನೀವು ಮನಸ್ಸು ಮಾಡಿ ಬೇಕಾದ್ರೆ ನಿಮ್ಮ ಆಧಾರ ಮೇಲೆ ಅದ ರೀ. ಹತ್ತಿ ಹೊಲ್ದಾಗ ಬೆಳೀತಿದ್ದೆ, ಅಕ್ಕಿ ಅಂದ್ರೆ ಭತ್ತ ಹೊಲ್ದಾಗ ಬೆಳೀತಿದ್ದೆ, ಗೋಧಿ ಗೋಧಿ ಎಲ್ಲ ಇದನ್ನ ಈ ಆಹಾರ ನಾವೆಲ್ಲ ಬದುಕಿದ್ದೀವಿ ಇವತ್ತು. ಅದು ನಿಮ್ಮ ಕೈಯಲ್ಲೇ ಏನೂ ಇಲ್ಲ ಅಂತ. ಇಲ್ಲಿ ಜಾತಿ ಧರ್ಮ ಬಿಟ್ಟರೆ ಬದಿಗಿಟ್ಟು ಬಿಟ್ಟರೆ ಹೋಗ್ತಾರೆ ನಾವು. ಈ ದೇಶ ಉದ್ಧಾರ ಆಗೋದು ಎಲ್ಲಿವರೆಗೆ ನೀವು ಎಣ್ಣೆಯನ್ನು ತಯಾರು ಮಾಡಿ ಬೇರೆ ದೇಶಕ್ಕೆ ರಫ್ತು ಮಾಡೋದಿಲ್ವೋ? ನಾವು ಮಾಡ್ಬೋದಲ್ರಿ, ಭೂಮಿ ಸಾಕಷ್ಟು ಅದ. ನೀವು ಬೆಳೀತಿರೋದು ಕಬ್ಬಿನ ಜಾಗದಾಗ ಇವತ್ತು ನೀವು ಸೋಯಾಬೀನ್ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಮುಂದೆ ನಮ್ಮ ಕುಸುಬೆ ಆಗಿರ್ಬೋದು ಬೆಳೆದ್ರೆ ಇಡೀ ವಿಶ್ವಕ್ಕನ ಎಣ್ಣೆ ಕಳಿಸುವಂಗಾಗಿ ಬಿಡ್ತೀರಿ ನೀವು ಇಲ್ಲೇ. ಅಂಥ ಫಲವತ್ತಾದ ಭೂಮಿ ಇಲ್ಲೈತಿ. ಇದನ್ನು ಮೊರಾರ್ಜಿ ದೇಸಾಯಿ ಅವರು ಹೇಳ್ತಿದ್ರು ಈ ಮಾತನ್ನು. ಇಲ್ಲ, ಈ ನಮ್ಮ ಕಬ್ಬು ಮತ್ತು ಭತ್ತ ನಮ್ಮ ದೇಶದ ಅರ್ಥವ್ಯವಸ್ಥೆ ಹಾಳು ಮಾಡಿದಾವು ಅಂತ. ಮತ್ತು ನಿಜವಾಗಿ ಹಾಳು ಮಾಡಿದವ್ರಿ. ಒಂದು ನಾಲ್ಕೈದು ಜನ ರೈತರು ನೀವು ಚೆನ್ನಾಗಿದ್ದಾರೆ, ಉಳಿದ ರೈತರೆಲ್ಲ ಚೆನ್ನಾಗಿದ್ದಾರಂತಲ್ಲ. ಮತ್ತು ನಿಮಗೂ ಲಾಭದ್ದು ಅಲ್ಲ ಉದ್ಯೋಗ. ಎತ್ನಾಲ್ದು ಎಷ್ಟು ಕೊಡ್ತಾರೆ ಲಾಭ ಆಗಿದ್ದ, ಯಾವ ಫ್ಯಾಕ್ಟ್ರಿ ಎಷ್ಟು ಕೊಟ್ಟಿದ್ದಾರೆ? ಎತ್ನಾಲ್ ಆಗಿರ್ಬೋದು, ಮತ್ತೇನೋ ಆಗಿರ್ಬೋದು, ಎಥನಾಲ್ ನಾವು ಬೆಳೀತು ಮಾಡಿ ಯಾರಿಗೆ ಲಾಭ ಅದು? ಫ್ಯಾಕ್ಟ್ರಿ ಅವಾಗ. ಅದಕ್ಕೆ ಇವತ್ತು ರೈತರೆಲ್ಲ ಕೂಡ್ಕೊಂಡು ಮತ್ತು ಚರ್ಚೆ ಮಾಡಿಕೊಂಡು, ನೀವು ಸ್ವಾಮಿನಾಥನ್ನಕ್ಕಿಂತ ಜನರಿದ್ದೀರಿ ರೈತರೆಲ್ಲ, ಆದರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಅವ ಲೀಡರ್ ಹಾಕೋಣ, ಇವು ಲೀಡರ್ ಹಾಕೋಣ, ಯಾರು ಲೀಡರ್ ಆಗಿಲ್ರಿ. ಅಲ್ಲಿ ಸಮಸ್ಯೆ ಸಾಲ್ವ್ ಆಗ್ಬೇಕಾಗಿದ್ದೀರ. ನೀವು ಬೆಳೆದ ಬೆಳೆಗೆ ರೇಟ್ ಬರಬೇಕು, ಪ್ರತಿಯೊಂದು ಹಳ್ಳಿಗೂ ಗೋಡೌನ್ ಆಗ್ಬೇಕು. ಇದು ಚರ್ಚೆನೇ ಮಾಡ್ತಾ ಇಲ್ಲ ನೀವು. ಸ್ಟ್ರೈಕ್ ಏನು ಮಾಡೋರು? ನಾಳೆ ಸ್ವಾಮಿನಾಥನ್ ಆಯೋಗ ಕೇಳ್ತೀವಿ, ಕೊಡೋದೇ ಇಲ್ಲ. ಇದೇ ಮೋದಿಜಿಯವರು ತಾವು ಗುಜರಾತ್ ಚೀಫ್ ಮಿನಿಸ್ಟರ್ ಎಷ್ಟು ಸಲ ಹೇಳಿದ್ರಿ, ಅದನ್ನು ಬರೆದು ಕೊಟ್ಟಿದ್ರು. ಸ್ವಾಮಿನಾಥನ್ ಆಯೋಗ ನೀವು ಅನುಷ್ಠಾನ ಕೊಡಿಸ ಅಂತ ಮನಮೋಹನ್ ಸಿಂಗ್ ರಿಪೇರ್ ಹತ್ತಿದ್ರು. ತಾವು ಬಂದಂತ ಏನು ಮಾಡಿದ್ದಾರೆ, ಅದನ್ನು ಮೂರಿಗೆ ಸೇರಿಸಿ ಹೋಗಿಬಿಟ್ರು. ಸ್ವಾಮಿನಾಥನ್ ಆಯೋಗದ ರಿಪೋರ್ಟ್ಗಳನ್ನೆಲ್ಲ ಮೂರಿಗೆ ಓದ್ಬಿಟ್ರು. ಯಾರು ಬಂದರು ಅಷ್ಟೇ ರೀ. ಈ ಕೇಜ್ರಿವಾಲ್ ಬಂದು ಮಾಡ್ತಾರೆ ರೈತರದ ಇಲ್ಲ. ಯಾಕಂದರೆ ಇವರೆಲ್ಲ ವ್ಯಾಪಾರಿ ವರ್ಗದ ಕೈಯಲ್ಲಿ ಸಿಕ್ಕೊಂಡಿದ್ದಾರೆ ಇವರು. ಅವ್ರು ಪಾರ್ಟಿ ಫಂಡ್ ಕೊಡ್ತಾರೆ, ಪಾರ್ಟಿ ಫಂಡ್ ತೊಗೋತಾರೆ ಇವರು ಕಾರ್ಪೊರೇಟ್ಗಳಿಂದ ಅಥವಾ ವ್ಯಾಪಾರಸ್ಥರಿಂದ, ಬಂಡವಾಳಶಾಹಿಗಳಿಂದ. ನೀವೇನು ಪಾರ್ಟಿ ಫಂಡ್ ಕೊಡೋರು ರೀ?
ಯಾಕಂದ್ರೆ ಪಾರ್ಟಿ ಪಡ್ಕೊಳ್ಳೋ ಶಕ್ತಿ ನಿಮಗಿಲ್ಲ. ಅಟ್ಲೀಸ್ಟ್ ನೀವು ತಿಳಿದು ಹೋಟ್ರ್ ಹಾಕೋಬೇಕಲ್ಲ, ಯಾರು ನಮ್ಮವ್ರಪ್ಪ ಯಾರು ತಮ್ಮವ್ರು ಅಂತೇಳಿ. ಮತ್ತು ರೈತ ಸಂಘಟನೆ ಹಿಂದೆ ಇಲೆಕ್ಷನ್ ಪ್ರಯತ್ನ ಮಾಡಿತ್ತು ಬಾಬಾಗೌಡರಿದ್ದಾಗ, ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಗಳು, ಮುಂದೆ ರುದ್ರೇಶ್ ಅವರು, ಇವರೆಲ್ಲ ಒಂದು ಪ್ರಯತ್ನ ಮಾಡಿದರು ರಾಜಶಕ್ತಿ ಮಾಡುವಂತ. ನಿಮ್ಮಲ್ಲಿ ಒಗ್ಗಟ್ಟಾಗಲಿಲ್ಲ. ಉತ್ತರದಲ್ಲೂ ಮಾಡಿದ್ರು, ಅದು ಆಗಲಿಲ್ಲ. ಎಂಥ ಮೂಮೆಂಟ್ ಲಾಸ್ಟ್ ಇಯರ್ ಆಗಿದ್ದು ಮೋದಿಯವ್ರ ವಿರುದ್ಧವಾಗಿ ದೆಹಲಿಯಲ್ಲಿ, ಈಗೂ ನಡೆದ ಮೋದಿಯವ್ರ ವಿರುದ್ಧವಾಗಿ. ಅದಕ್ಕೆ ಬೆಂಬಲ ಸೂಚಿಸು ಅಂತ ತಿಳ್ಕೊಂಡು ನಮ್ಮ ಕುರುಬೂರು ಶಾಂತಕುಮಾರ್ ಅವರು ಇಲ್ಲಿ ಬೆಳಗಾವಿಗೆ ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ, ದೆಹಲಿ ಹೋರಾಟ ನಾವು ಬೆಂಬಲ ನೀಡೋದು. ಬೆಂಬಲ ನೀಡೋದಾಕ್ರಿ, ನೀವು ಇಲ್ಲಿ ಹೋರಾಟ ಶುರು ಮಾಡ್ರಿ. ಅವ್ರು ಏನು ಅವ್ರ ಡಿಮಾಂಡ್ಸ್ ಏನು ಇಟ್ಟಿದ್ದಾರೆ, ನೀವು ಯಾವುದೂ ಬೇಕಾಗಿಲ್ಲ, ನಿಮ್ಗೆ ಕರೆಂಟು ಫ್ರೀ ಬೇಡ, ಯಾವುದು ಫ್ರೀ ಬೇಡ, ನಿಮ್ಮ ಮಾರ್ಕೆಟ್ ನಿಮ್ಮ ಕೈಗೆ ಸಿಗ್ತಪ್ಪ ಅಂದ್ರೆ, ಪ್ರತಿಯೊಂದು ಹಳ್ಳಿನೂ ಮಾರ್ಕೆಟ್ ಆಯ್ತಪ್ಪ ಅಂದ್ರೆ ನೀವು ಸಾಲ ಕೊಡ್ಬೋದು ಎಲ್ಲರಿಗೂ. ಆ ರೀತಿ ಐತಿ ದೇಶ. ಮತ್ತೆ ಉದ್ಯೋಗ ಇಲ್ಲ ಈ ದೇಶದೊಳಗೆ. ನಾವು ತಿಳ್ಕೊಂಡಿದ್ವಿ ಭಾಳ ಟೆಕ್ನಾಲಜಿ ಭಾಳ ಬೆಳೆದ್ವಿ ಹಾಗೆ ಹೀಗೆ ಅಂತ. ನೋಡ್ರಿ, ಅಮೇರಿಕಾ ಮತ್ತು ಯುರೋಪ್ ಖಂಡಗಳ ಮತ್ತು ಇನ್ನುಳಿದ ದೇಶ ಮುಂದುವರೆದ ದೇಶಗಳು ಮಟ್ಟಿಗೆ ನಾವು ಟೆಕ್ನಿಕಲ್ ಸೌಂಡ್ ಆಗಿಲ್ಲ, ಬೆಳೆದಿಲ್ಲ. ನಮ್ಮಲ್ಲಿ ಎಷ್ಟು ಜನ ಇವತ್ತು ನೋಬೆಲ್ ಬಹುಮಾನ ಪಡೆದಾರೆ ರೀ ಇದರ ಟೆಕ್ನಿಕಲ್ ಇದ್ರೊಳಗೆ? ಅದು ಅಷ್ಟು ಪ್ರಮಾಣದಲ್ಲಿ ಬೆಳೆದಾರ ಹೇಳ್ರಿ ವಿಜ್ಞಾನಿಗಳು? ನಮ್ಮ ವಿಜ್ಞಾನ ಬೆಳೀತಾ ಇಲ್ಲ, ಎಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಮತ್ತು ಪ್ರೈವೇಟೈಸೇಷನ್ ಆಫ್ the education. ಹೀಗಾಗಿ ಈ ದೇಶ ಇವತ್ತು ಭಾಳ ಒದ್ದಾಡುವ ಸ್ಥಿತಿ ಒಳಗದ. ಇದಕ್ಕೆ ಸ್ವತಃ ಕಾರಣ ನಮ್ಮಲ್ಲಿ ಒಡಕ ರೈತರಲ್ಲಿದು. ರೈತರು ತಮ್ಮ ತಾವು ತಿಳ್ಕೊಂಡು ಮೊದಲು ಕಬ್ಬು ನಿಷೇಧ ಮಾಡ್ಬೇಕು. ಇವರೇ ಸ್ವತಃ ನಿಷೇಧ ಮಾಡೋದು, ಯಾರು ಹೇಳೋದಿಲ್ಲ. ನಾವು ಬೆಳೆದು ಅವ್ರೇನು ಮಾಡೋದಾರ, ತಾವು ಅದನ್ನು ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡು ಹೋಗಿಬಿಡ್ತಾರೆ ಅವರು. ಅವರಿಂದ ಏನೂ ಲಾಭ ಇಲ್ಲ ಶುಗರ್ ಫ್ಯಾಕ್ಟ್ರಿಗಳಿಂದ. ಎಲ್ಲೋ ಕೆಲವು ರೈತರಿಗೆ ಒಂದಿಷ್ಟು ಕೊಟ್ಟಾಗ ಮಾಡ್ತಾರೆ ವಿನಃ ಇಲ್ಲ. ಅದು ಬೆಳೆದ ಬೆಳೆ ಇವತ್ತು ಚರ್ಚೆ ಮಾಡಿರಿ, ಎಲ್ಲ ಓಪನ್ ಹೌದಪ್ಪ ಸರಿಯೋ ತಪ್ಪು ಅಂತೇಳಿ. ಅದು ಆಯಿತು. ಜೊತೆಗೆ 23 ಬೆಳೆಗಳಿದ್ದಾವೆ, ಅದು 24 ಏನ್ರಿ ಹೆಚ್ಚು ಕಡಿಮೆ. ಅವೆಲ್ಲ ಬೆಳೆಗಳಿಗೂ MSP ಕಾನೂನು ಮಾಡಿರಿ ಅಂತೇಳಿ ನೀವು ಒತ್ತಡ ತೊಗೊಂಬಂದು ಅದು ಮಾಡಿಸ್ರಿ. ನಿಮ್ಮ ನಿಮ್ಮ ಮಾರ್ಕೆಟ್ ನೀವು ಮಾಡಿಕೊಳ್ರಿ, ಪ್ರತಿಯೊಂದು ಹಳ್ಳಿ ಮಾರ್ಕೆಟ್ ಆಗ್ತದೆ. ಇದೇನು ಅಸಾಧ್ಯ ಅಂತಲ್ಲ. ಯಾಕಂದ್ರೆ ಛೋಟು ರಾಮ್ ಅವ್ರು ಮಾಡಿದ್ರು APMC, ಇವತ್ತು APMC fail ಆಗಿದ್ದಾವೆ. ಈಗ ನಿಮ್ಮ ಗ್ರಾಮನ ಏನಪ್ಪ ಅಂದ್ರೆ ಉದ್ಯೋಗ ಕೇಂದ್ರ ಆಗಲಿ, ಆದ್ರೆ ಉದ್ಯೋಗ ಸೃಷ್ಟಿ ಆಗ್ತಾವೆ ಮತ್ತು ನಮ್ಮ ಬೆಳೆದ ಬೆಳೆಗೆ ಬೆಲೆ ಬರ್ತಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಉದ್ಧಾರ ಆಗ್ತದೆ. ಮತ್ತು ನಾವು ಎಣ್ಣೆ ಕಾಳುಗಳನ್ನ ಹತ್ತಿ ಗಿತ್ತಿ ಬೆಳೆದ್ರಿಂದಾಗ ವಿದೇಶಕ್ಕೆ ರಫ್ತು ಮಾಡೋದ್ರಿಂದ ಅನೇಕ ದುಡ್ಡು ನಮಗೆ ಬರ್ತದೆ. ಕಬ್ಬು ರಫ್ತು ಮಾಡಿ ಎಷ್ಟು ಬರುತ್ತೆ ನಿಮಗೆ? ಸಕ್ಕರೆ ರಫ್ತು ಮಾಡಿ ಅದು ಒಂದು ಲೆಕ್ಕ ಮಾಡಿರಿ. ಅದೆಲ್ಲಕ್ಕಿಂತಲೂ ಕಬ್ಬು ಎದಕ್ಕೂ ಉಪಯೋಗ ಇಲ್ಲ. ಒಂದು ಹೇಳಿದ್ನಾಗಾದ್ರೆ ಸಾರಾಯಿಗೆ, ಸಾರಾಯಿ ದೇಶ ಹಾಳು ಮಾಡಿಂಥದ್ದು. ಎರಡನೇದ್ದು ಶುಗರ್ ಮನೆಯೆಲ್ಲರೂ ಬಂದದ ಇವತ್ತು ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಜನರಲ್ಲಿ ಶುಗರ್ ಬರೋದು ಕಾಣ್ತಾ ಇದ್ದಾರೆ, ಶುಗರ್ ರೋಗ ಈ ಶುಗರ್ದಿಂದ. ಅದಕ್ಕೆ ಇದೆಲ್ಲ ನೆನಪಿಟ್ಕೊಂಡು ನಾವು ಮತ್ತೆ ಮತ್ತೆ ಈಗ ನಿಮ್ಮನ್ನು ಮನವಿ ಮಾಡ್ಕೋದು ಇಷ್ಟ, ನೀವು ಒಂದಾಗಿ ಹೋರಾಟ ಮಾಡಿ ಈ ಕಬ್ಬು ಬೆಳೆದ್ರೆ ಮತ್ತು ನಿಷೇಧ ನಿಮಗೆ ನೀವು ಮಾಡಿಕೊಂಡ್ರೆ ಭಾಳ ಉತ್ತಮ. ಅದಾಯ್ತಪ್ಪ ಅಂತಂದ್ರೆ ಸಹಜವಾಗಿನ ನೀವು ಹತ್ತಿ ಬೆಳಿಬೋದು, ಎಣ್ಣೆ ಕಾಳುಗಳನ್ನ ಬೆಳಿಬೋದು, ಇನ್ನುಳಿದ ವಸ್ತುಗಳನ್ನ ಬೆಳಿಬೋದು, ಮತ್ತು ಬೇರೆ ದೇಶಕ್ಕೂ ರಫ್ತು ಮಾಡ್ಬೋದು. ಎಣ್ಣೆ ಪ್ರತಿಯೊಂದು ಹಳ್ಳಿನೂ ಎಣ್ಣೆ ಕೇಂದ್ರ ಆಗ್ಬೋದು. ನಮ್ಮಲ್ಲಿ ಗಾಣಿಗರಿದ್ದಾರೆ, ನಮ್ಮಲ್ಲಿ ಕುಂಬಾರಿಕೆ ಐತಿ, ಕಂಬಾರಿಕೆ ಐತಿ, ಇವೆಲ್ಲ ಬೆಳಿತಾವೆ. ಇವತ್ತು ನಿಮಗೆ ಇವೆಲ್ಲ ಒಂದು ಹಾಸ್ಯಾಸ್ಪದ ಅನ್ನಿಸ್ಬೋದು, ಬಟ್ ಇದೇ ನಿಜವಾದ ಅರ್ಥವ್ಯವಸ್ಥೆ ಇದು ತಿಳ್ಕೊಂಡ್ರೆ ಭವಿಷ್ಯ ಅಂತ ಹೇಳ್ತಾ ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಜೊತೆಗೆ ಇದು ಸಬ್ಸ್ಕ್ರೈಬ್ ಆಗೋದು ಹೋಗಬೇಡ್ರಿ. H16 News, ಇದು ಸತ್ಯದ ಕನ್ನಡಿ, ಒಂದು ಕೈಗನ್ನಡಿ ವಂದನೆಗಳು.